ನಮಸ್ಕಾರ ಕರಾವಳಿ ಸಮಾಚಾರಕ್ಕೆ ಸ್ವಾಗತ ನಾನು ನಿಮ್ಮ ಅರ್ಜುನ್ ಮಲ್ಯ ಇದೀಗ ವಾರ್ತೆಗಳು ಗುರು ಸುಧೀಂದ್ರದಲ್ಲಿ ರೋಬೋಟಿಕ್ ಲ್ಯಾಬ್ ಉದ್ಘಾಟನೆ ಸಾಧನೆಗೆ ಆತ್ಮವಿಶ್ವಾಸ ಹಾಗೂ ನಂಬಿಕೆಗಳು ಬಹುಮುಖ್ಯವಾಗಿದೆ ನಾಗರಾಜ್ ಪ್ರಭು ಹೇಳಿಕೆ ಶ್ರೀ ಗುರು ವಿದ್ಯಾಧಿರಾಜ ದಿ ನ್ಯೂ ಇಂಗ್ಲಿಷ್ ಪಿ ಯು ಕಾಲೇಜು ಹಾಗೂ ವಿದ್ಯಾಂಜಲಿ ಪಬ್ಲಿಕ್ ಶಾಲೆಯಲ್ಲಿ ನೂತನವಾಗಿ ಪ್ರಾರಂಭಿಸಲಾದ ರೋಬೋಟಿಕ್ ಲ್ಯಾಬ್ ಅನ್ನು ಉದ್ಘಾಟಿಸಲಾಯಿತು ಹೌದು ವೀಕ್ಷಕರೇ ಜಗತ್ತು ತಾಂತ್ರಿಕತೆಯಲ್ಲಿ ಶರವೇಗದಲ್ಲಿ ಹೆಜ್ಜೆ ಇಡುತ್ತಿರುವ ಕಾಲಮಾನ ಇದಾಗಿದ್ದು ಅದಕ್ಕೆ ತಕ್ಕಂತೆ ನಾವು ಹೆಜ್ಜೆ ಇಟ್ಟರೆ ಮಾತ್ರ ಜಗತ್ತಿನೊಂದಿಗೆ ಸರಿಸಮಾನವಾಗಿ ನಡೆಯಬಹುದಾಗಿದೆ ಎನ್ನುವುದು ಸರ್ವಕಾಲಿಕ ಸತ್ಯವಾದ ವಿಷಯ ಅದರಲ್ಲೂ ಶಿಕ್ಷಣದಲ್ಲಿ ಆಧುನಿಕತೆಯನ್ನು ಅಳವಡಿಸಿಕೊಂಡು ಮುಂದೆ ಸಾಗುವುದು ಶಿಕ್ಷಣ ಸಂಸ್ಥೆಗಳ ಅನಿವಾರ್ಯತೆ ಕೂಡ ಹೌದು ಈ ನಿಟ್ಟಿನಲ್ಲಿ ಭಟ್ಕಳ ತಾಲೂಕಿನ ಪ್ರತಿಷ್ಠಿತ ವಿದ್ಯಾಸಂಸ್ಥೆಗಳಲ್ಲಿ ಒಂದಾದ ಭಟ್ಕಳ ಎಜುಕೇಶನಲ್ ಟ್ರಸ್ಟ್ ಸದಾ ಒಂದು ಹೆಜ್ಜೆ ಮುಂದಿರುವುದಂತೂ ಸತ್ಯ ಇದಕ್ಕೆ ಉತ್ತಮ ಉದಾಹರಣೆ ಎಂದರೆ ರೋಬೋಟಿಕ್ ಲ್ಯಾಬ್ ಉದ್ಘಾಟನೆಯಾಗಿರುತ್ತದೆ ರೊಬೋಟಿಕ್ ಲ್ಯಾಬ್ ಅನ್ನು ಉದ್ಘಾಟಿಸಿ ಸ್ಪೇಸ್ ಅಟೋಮೇಷನ್ಸ್ ಪ್ರೈವೇಟ್ ಲಿಮಿಟೆಡ್ ಕಂಪನಿಯ ನಿರ್ದೇಶಕ ನಾಗರಾಜ್ ಪ್ರಭು ಅವರು ವಿದ್ಯಾರ್ಥಿಗಳಿಗೆ ಮಾರ್ಗದರ್ಶನವನ್ನು ನೀಡಿ ಸಾಧನೆಗೆ ಆತ್ಮವಿಶ್ವಾಸ ಹಾಗೂ ನಂಬಿಕೆಗಳು ಬಹುಮುಖ್ಯವಾಗಿದೆ ಎಂದು ಹೇಳಿದರು ಕಾರ್ಯಕ್ರಮದಲ್ಲಿ ಇಂಡ್ವೇರ್ ಸಾಫ್ಟ್ ಟೆಕ್ ಎಲ್ಎಲ್ಪಿ ಬ್ರಹ್ಮವರ ವ್ಯವಸ್ಥಾಪಕ ನಿರ್ದೇಶಕ ದಿನೇಶ್ ಎಂಬಟ್ ಸಿಸ್ಕೋ ಸಿಸ್ಟಮ್ ಬೆಂಗಳೂರಿನ ಪ್ರಾಜೆಕ್ಟ್ ಮ್ಯಾನೇಜರ್ ರಾಹುಲ್ ರಘುವೀರ್ ಕೊಲ್ಲೆ ಆರ್ ಜಿ ಕೊಲ್ಲೆ ರಾಜೇಶ್ ನಾಯ್ಕ್ ಡಾಕ್ಟರ್ ಸುರೇಶ್ ವಿ ನಾಯಕ್ ಶ್ರೀ ಗುರು ವಿದ್ಯಾಧಿರಾಜ ದಿ ನ್ಯೂ ಇಂಗ್ಲಿಷ್ ಸ್ಕೂಲ್ ಪಿ ಯು ಕಾಲೇಜಿನ ಪ್ರಾಂಶುಪಾಲರಾದ ವೀರೇಂದ್ರ ಶಾನ್ಬಾಗ್ ಶ್ರೀ ಗುರು ಸುಧೀಂದ್ರ ಪದವಿ ಕಾಲೇಜಿನ ಪ್ರಾಂಶುಪಾಲರಾದ ಶ್ರೀನಾಥ್ ಪೈ ವಿದ್ಯಾಜಲಿ ಪಬ್ಲಿಕ್ ಶಾಲೆಯ ಪ್ರಾಂಶುಪಾಲ ರಾಘವೇಂದ್ರ ಎಂ ಕಾಮತ್ ಮತ್ತಿತರರು ಉಪಸ್ಥಿತರಿದ್ದರು The machine learning. Machine think like humans and make decision like humans. Today, me and my companion is going to review the very interesting model called as Light Coloring robot It is based on I sampling yes. of components in this model and it will explain why the. Obrigado. Me help. The show that, The motors are connected to base for the movement, and the main component of this stickaravata robot is it has a sensor by which it detects the object and changes its direction. Now the the process of working will be explained by <laughs> so. <laughs> We have created the obstacle avoider robot. We have used two motors and the batteries, which provide sufficient energy for the movement of this robot. So, the main feature of our robot is ultrasonic sensor. When the, when the obstacle is coming in front of this, the ultrasonic sensor produces the sound waves. When it, it is hit by the obstacle and sent balls back to the robot, when it is detected by the robot motor system and it, it sends a signal to change the direction, for the motor and it changes the direction. But there is one limitation of the robot is when the object appears suddenly, it can't change its direction because it can't, it can't, it can't the third because, because the sensors need a brief time for the emitting the sound waves and absorption. So the robot cannot react. So the robot cannot react suddenly when the object comes in front of it. ऑटो किट टू मेक यू सम्स टू मेक दिट मोर लाइज जस्ट सम

ಕರಾವಳಿ ಸಮಾಚಾರ ನ್ಯೂಸ್ ಬ್ಯೂರೋ